ನಾನು ಡಾಕ್ಟರ್ ರತಿಕಾಂತ್ ಸ್ವಾಮಿ ಡಿ ಎಚ್ ಕಲಬುರಗಿ ಮಾತಾಡೋದು ಈಗ ತಾನೇ ಅಲ್ಲಿ ಸಾರ್ವಜನಿಕ ಆಸ್ಪತ್ರೆ ಚಿಂಚೋಳಿಯಲ್ಲಿ ಒಂದು ಆಕ್ಸಿಜನ್ ಟ್ಯಾಂಕ್ ಸ್ಫೋಟ ಆಗ್ತಾ ಇದೆ ಅಂತ ಸುಳ್ಳು ಸುದ್ದಿ ಆಗ್ತಾಯಿದೆ ಅಂತ ನನಗೆ ಸ್ಪಷ್ಟೀಕರಣ ನೀಡಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ಆ್ಯಕ್ಚುಲಿ ಏನಂತಂದರೆ ಲಿಕ್ವಿಡ್ ಆಕ್ಸಿಜನ್ ಟ್ಯಾಂಕು ಸಾರ್ವಜನಿಕ ಆಸ್ಪತ್ರೆ ಚಿಂಚೋಳಿಯಲ್ಲಿ ಎರಡು ದಿವಸ ಹಿಂದ್ಗಡೆ ತುಂಬ ತುಂಬಲಾಗಿತ್ತು ಆ ತುಂಬಿದಾಗ ಏನಂತ ನಾರ್ಮಲಿ ಏನಾಗ್ತದೆ ಅದರಲ್ಲಿ ಪ್ರೆಷರ್ ರೈಸ್ ಆಗ್ತಾ ಹೋಗ್ತದೆ ಪ್ರೆಷರೈಸ್ ಆದಮೇಲೆ ಅದಕ್ಕೆ ಸೇಫ್ಟಿ ವಾಲ್ ಕೊಟ್ಟಿರ್ತಾರೆ ಎ ಬಿ ಸಿ ಅಂತೆ ಹೆಂಗೆ ಪ್ರೆಷರ್ ಜಾಸ್ತಿ ಆಯಿತು ಅದು ಅದ್ರ ಪ್ರಕಾರ ಅದು ಎ ವಾಲ್ ಓಪನ್ ಆಗ್ತದೆ ಅಲ್ಲಿಂದ ಗ್ಯಾಸ್ ಲೀಕೇಜ್ ಹಾಕ್ಕೊಂಡು ಹೋಗ್ತದೆ ಆಮೇಲೆ ಅದಕ್ಕಿಂತ ಜಾಸ್ತಿ ಆಗಿದರೆ ಬಿ ವಾಲ್ದಿಂದ ಲೀಕೇಜ್ ಹಾಕೋತದೆ ಮತ್ತು ಜಾಸ್ತಿ ಆಯಿತು ಅಂತಂದರೆ ಸಿ ವಾಲ್ದಿಂದ ಲೀಕೇಜ್ ಆಗ್ತಾ ಇರ್ತದೆ ದಿಸ್ ಈಸ್ ಕಾಮನ್ ಫಿನಾಮಿನಾ ಇದು ಇದು ಯಾವುದೇ ಒಂದು ಲಿಕ್ವಿಡ್ ಮೆಡಿಕಲ್ ಆಕ್ಸಿಜನ್ ಟ್ಯಾಂಕದಲ್ಲಿ ನಾವು ತುಂಬಿದಾಗ ಪ್ರೆಸರೈಸ್ ಆಗಿ ಅದು ಸೇಫ್ಟಿ ಸಲುವಾಗಿ ಅದು ಬಿಟ್ಟಿರ್ತಾರೆ ವಾಲ್ದಿಂದ ಹೋಗಲಿ ಅಂತೆ ಸೊ ಇದು ಇಲ್ಲಿ ಕೂಡ ಹಾಗೆ ಆಗಿದ್ದು ಅದಕ್ಕೆ ಅವ್ರಿಗೆ ಲ್ಯಾಕ್ ಆಫ್ ನಾಲೆಜ್ ಇದ್ದ ಸಲುವಾಗಿ ಅವ್ರಿಗೆ ಸ್ವಲ್ಪ ಭಯದ ವಾತಾವರಣ ಉಂಟಾಗಿತ್ತು ಮತ್ತು ಇಮಿಡಿಯೆಟ್ಲಿ ನಾವೆಲ್ಲ ಅವರಿಗೆಲ್ಲ ಸ್ಪಷ್ಟೀಕರಣ ಇದು ಕೊಟ್ಟಿದ್ದೀವಿ ಇದು ಇದು ನಾರ್ಮಲ್ ಫಿನಾಮಿನ ಹೇಳಿದ್ದೀವಿ ಆಮೇಲೆ ಅದು ಈಗ ಪ್ರೆಸರ್ನ ಡೌನ್ ಆಗಿ ಆಪ್ಟಿಮಮ್ ಪ್ರೆಸರ್ ಬಂದಾಗ ಅದು ಆಪ್ ಆಟೋಮೆಟಿಕ್ ಕ್ಲೋಸ್ ಆಗಿಬಿಡ್ತದೆ ಅಲ್ಲಿ ಕೂಡ ಆಗಿದೆ ರಸ್ತೆ ಆಗಿದೆ ಮತ್ತು ಯಾವುದೇ ಇಂಥ ಭಯದ ವಾತಾವರಣ ಇಲ್ಲ ಮತ್ತು ಯಾರೂ ಆತಂಕ ಪಡೋದೇ ಅವಶ್ಯಕತೆ ಇಲ್ಲ